ಸೊ ಇದೇ power of manifestation, law of attraction ಅಂತ. ನೀವೇನು ಅನ್ಕೊಂತೀರಾ ಅದನ್ನ ಮಾಡ್ಬೋದು. ಇದೊಂದೇ ಅಲ್ಲ, ಇನ್ನೂ ತುಂಬ ಎಕ್ಸಾಂಪಲ್ಗಳಿದೆ. For example, Sachin Tendulkar double century ಹೊಡೆದಿದ್ದು
Man on the planet to reach 200. And it's the Superman from India.
Power of manifestation ಅಂತಾರೆ ಅಥವಾ law of attraction ಅಂತಾರೆ. ಇದು ನೀವು ದರ್ಶನ್ ಅವ್ರು ಹೇಳಿರೋದು ಕೇಳಿದ್ದೀರಾ ಅನ್ಸುತ್ತೆ, ಡಿ ಬಾಸ್. ನಾನೊಂದು ಲ್ಯಾಂಬೋರ್ಗಿನಿ ಕಾರ್ ತೊಗೊಬೇಕು ಅಂದ್ಕೊಂಡಿದ್ದೆ, ಅದನ್ನ ನಾನು ಒಂದಿನ ಅಷ್ಟು ಗೋಡೆ ಮೇಲೆ ತೊಗೊಂಡೋಗಿ ಅಂಟ್ಸ್ಕೊಳ್ಳಿ ಸರ್, ಇದನ್ನ ನೀವು ತಗೋತೀರಾ ಅಂತ ಹೇಳ್ತಾರೆ ನೋಡಿ ಲ್ಯಾಂಬೋರ್ಗಿನಿ ಶೋರೂಮಲ್ಲಿ. ಸೊ ಅದೇ ಥರ ಅದು ಎಕ್ಸಾಕ್ಟ್ ಪವರ್ ಆಫ್ manifestation ಮತ್ತು law of attraction. ಇದನ್ನೇ ತುಂಬ ದೊಡ್ಡ ವ್ಯಕ್ತಿಗಳು ಏನು ಹೇಳಿದ್ದಾರೆ ಅಂದರೆ, ನಿಮಗೆ ಫ್ಯೂಚರಲ್ಲಿ ನೀವೇನು ಆಗ್ತೀರಾ ಅಂತ ಗೊತ್ತಿಲ್ಲ ಅಂದರೆ ನೀವೇನು ಆಗಬಾರ್ದು ಅಂದ್ಕೊಂಡಿದ್ದೀರಾ ಅದೇ ಆಗ್ತೀರಾ ಅಂತ. ನೆಗೆಟಿವ್ ಆಗುತ್ತಾ ಆಗಲ್ವಾ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗಿಬಿಟ್ರೆ, ಏನಾದರೂ ಹೋಗ್ಬಿಟ್ರೆ, ದುಡ್ಡು ಲಾಸ್ ಆಗಿಬಿಟ್ರೆ, ಸಡನ್ನಾಗಿ ಫುಲ್ಲು ಸಿಡ್ಲು ಸೌಂಡು, ಸಡನ್ನಾಗಿ ದೇವ್ರ ಎಂಟ್ರಿ, ದೊಡ್ಡ ದಡ್ಡ. ಕೇವಲ 3 ತಿಂಗಳಲ್ಲಿ, 3ರಿಂದ 4 ತಿಂಗಳಲ್ಲಿ ನಾನು ಏನು ಅಂದ್ಕೊಂಡಿದ್ದೋ ಅದನ್ನ ಮಾಡೋಕ್ಕೆ ಸಾಧ್ಯ ಆಯಿತು ಈ ಒಂದು ವಿಷಯದಿಂದ. ಆ ವಿಷಯ ಏನು ಅಂತ ಫ್ಯೂಚರ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಅಂದ್ಕೊಂಡಿದ್ದು ಒಂದು ಯೂಟ್ಯೂಬರ್ ಆಗಬೇಕು ಅಂತ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬಲ್ಲಿ ನನ್ನದೇ ಆದ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಜನ ನನ್ನ ನೋಡಬೇಕು, ಯಾರೂ ಮಾಡದಿರೋ ವೀಡಿಯೋಗಳನ್ನ ಡಿಫ್ರೆಂಟಾಗಿ ಮಾಡಿ ತೋರಿಸ್ಬೇಕು, ಸೊ ಬೇರೆ ಎಲ್ಲ ಯೂಟ್ಯೂಬರ್ಗಿಂತ ಡಿಫ್ರೆಂಟಾಗಿರಬೇಕು ಅನ್ನೋದು ನನ್ನ ಐಡಿಯಾ ಇತ್ತು. ಸೊ 3-4 ತಿಂಗಳು ಮುಂಚೆ ನಾನು ಇದನ್ನ ಡಿಸೈಡ್ ಮಾಡಿದೆ ಮಾಡಬೇಕು ಅಂತ ಮಾಡಿದೆ, ಅದನ್ನ ಆಲೋಚನೆ ಮಾಡಿದೆ, ತುಂಬಾ ಸ್ಟ್ರಾಂಗಾಗಿ ಬಿಲೀವ್ ಮಾಡಿದೆ, ಇದನ್ನ ಮಾಡೇ ಮಾಡ್ತೀನಿ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮೈಂಡಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ಯೂಟ್ಯೂಬರ್ ಆಗ್ತೀನಿ, 1K subscribers ಕೂಡ ಆಗ್ತಾರೆ ನನ್ನ ಚಾನಲಲ್ಲಿ, ಅದ್ರ ಜೊತೆಗೆ ನಾನು ಮಾನಿಟೈಸೇಷನ್ ಕೂಡ ಆಗುತ್ತೆ ನನ್ನ ಚಾನಲ್ಲು ಅಂತ ಎಲ್ಲ ಇಮ್ಯಾಜಿನೇಷನ್ ಮಾಡಿಕೊಂಡೆ. ನೀವು ನಂಬಲ್ಲ, ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದು ಒಂದೊಂದು ವಿಷಯ ಕೂಡ ಇವತ್ತು ಕಂಪ್ಲೀಟ್ ಆಗಿದೆ. ಸೊ ನಂಗೆ ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. ಇದನ್ನು ಪವರ್ ಆಫ್ manifestation ಅಂತಾರೆ ಅಥವಾ law of attraction ಅಂತಾರೆ. ಸೊ ಇದು ಎರಡು English word. Power of manifestation ಅಂದರೆ ನಿಮಗೆ ಕನ್ನಡದಲ್ಲಿ ಮುಂದೆ ಹೇಳ್ತೀನಿ ಪವರ್ ಆಫ್ manifestation ಮತ್ತು law of attraction ಅಂದರೆ ಏನು ಅಂತ. ಸೊ ಇದನ್ನು ಮಾಡಿ ನಾನು ಏನಾದರೂ ಸಣ್ಣದಲ್ಲಿ, ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ಸೊ ಸಣ್ಣ ಮಟ್ಟದಲ್ಲಿ ನನ್ನ power of manifestation, law of attraction ಹೆಂಗೆ ವರ್ಕ್ ಆಯಿತು ಅಂತ ನಿಮ್ಗೆ ಹೇಳ್ತೀನಿ. ಸೊ ಇದು ಕನ್ನಡದಲ್ಲಿ ಯಾರೂ ಮಾಡಿಲ್ಲ ತುಂಬ manifestation ಪವರ್ ಏನು, ಇಲ್ಲ law of attraction power ಏನು ಅಂತ. ಇದು ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳು ಅಪ್ಲೈ ಆಗುತ್ತೆ ಈ manifestation ಪವರು. ತುಂಬ ಸ್ಟಾರ್ಗಳು ನಂಬ್ತಾರೆ ಇದನ್ನ.
Does visualization help with that?
It is everything for me.
Dream transforms into thoughts, thoughts result into action.
I use a lot of law of attraction, and I always tell people to use lot of law.
मेरे दिल में एक ही अरमान था कि अगर मुझे कोई बड़ा फिल्म फेयर का जैसा अवार्ड मिले तो वो मैं अपनी माँ की याद में अर्पित कर सकूं।
Power of manifestation ಅಂದರೆ ಏನು, law of attraction ಅಂದರೆ ಏನು, ಇದನ್ನು ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳು ನಂಬ್ತಾರೆ. ಇದು ಬರೀ ಕರ್ನಾಟಕ ಅಲ್ಲ, ಹಿಂದಿಯವರು, ಕ್ರಿಕೆಟರ್ಸು, ವಿರಾಟ್ ಕೊಹ್ಲಿ ಪ್ರತಿಯೊಬ್ಬರು ನಂಬ್ತಾರೆ. ಸೊ ಹಂಗಂದ್ರೆ ಏನು? ಸೊ ನನಗೆ ಸ್ವಲ್ಪ ವಿಷಯ ಗೊತ್ತಿದ್ರ ಬಗ್ಗೆ ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, welcome to our channel. ನಾನು ನಿಮ್ಮ ಪ್ರೀತಿಯ ಸಂಜಯ್.
83% ಜನ ಅವ್ರ ಗೋಲ್ನೇ ಸೆಟ್ ಮಾಡ್ಕೊಂಡಿರಲ್ಲ. ನೀನು ದೊಡ್ಡವನಾದ್ಮೇಲೆ ಏನಾಗಿ ಅಂತ ಕೇಳಿ ಅವ್ರಿಗೆ 83% ಜನ ನನಗೆ ಗೊತ್ತಿಲ್ಲ ಏನಾಗ್ತೀನಿ ಅಂತ ಅಂತಾರಂತೆ. 14% ಜನ ರಿಟರ್ನ್ ಗೋಲ್ಸ್ ಇರಲ್ವಂತೆ. ಸೊ ನೀವು ಅವ್ರನ್ನ ಕೇಳಿ ಏನಾಗ್ತೀರಾ ಅಂತ, ಸೊ ನಾನು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮ್ಯಾನು ಆಗ್ತೀನಿ ಅಂತಾರೆ, ಬಟ್ ರಿಟರ್ನ್ ಗೋಲ್ ಇರಲ್ವಂತೆ. ಇನ್ನು ಕೇವಲ 3-3% ಜನಕ್ಕೆ ರಿಟರ್ನ್ ಗೋಲ್ಸ್ ಇರುತ್ತಂತೆ. ಸೊ ಅವ್ರು ಚಿಕ್ಕ ವಯಸ್ಸಿಂದ ನಾನು ದೊಡ್ಡವನಾದ್ಮೇಲೆ ಏನಾಗಬೇಕು, ನಾನು ಇದೇ ಆಗಬೇಕು ಅಂತಲೇ ಅವರು ಬರೆದು ಬರೆದು ಇಟ್ಟಿರ್ತಾರಂತೆ. ಒಂದು ವರ್ಷದಲ್ಲಿ ಮನುಷ್ಯ 2ರಿಂದ 3 ದಿನ ನಾನು ಏನು ಮಾಡಬೇಕು, ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕಾಲಹರಣ ಮಾಡ್ತಾನಂತೆ ಒಳಗೆ ವರ್ಷಕ್ಕೆ. ತುಂಬ ದೊಡ್ಡ ವ್ಯಕ್ತಿಗಳು ಏನು ಹೇಳಿದ್ದಾರೆ ಅಂದರೆ, ನಿಮಗೆ ಫ್ಯೂಚರಲ್ಲಿ ನೀವೇನು ಆಗ್ತೀರಾ ಅಂತ ಗೊತ್ತಿಲ್ಲ ಅಂದರೆ ನೀವೇನು ಆಗಬಾರ್ದು ಅಂದ್ಕೊಂಡಿದ್ದೀರಾ ಅದೇ ಆಗ್ತೀರಾ ಅಂತೆ. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ ಇದನ್ನ. ನೀವು ಫ್ಯೂಚರಲ್ಲಿ ಏನು ಆಗ್ತೀರಾ ಅಂತ ಗೊತ್ತಿಲ್ಲ ಅಂದರೆ ನೀವು ಏನು ಆಗಬಾರ್ದು ಅಂದ್ಕೊಂಡಿದ್ದೀರಾ ಅದೇ ಆಗ್ತೀರಾ ಅಂತೆ. ಫಸ್ಟ್ ಸ್ಟೆಪ್ ಸ್ನೇಹಿತರೆ, ನೀವು ಒಂದು ಗೋಲ್ ಸೆಟ್ ಮಾಡಬೇಕು. ಗೋಲ್ ಯಾವ ಥರ, ನೀವು ಫ್ಯೂಚರಲ್ಲಿ ಏನಾಗಬೇಕು ಅಂತ ನಿಮಗೆ ಒಂದು ಎಕ್ಸಾಕ್ಟ್ ಗೋಲ್ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಏನು ಮಾಡ್ತಾಯಿರಿ, ಹೊಟ್ಟೆ ಹಸಿತಾ ಇತ್ತು, ಊಟ ಕೇಳ್ತಾಯಿರಿ, ಕೊಡಲ್ಲ ಅಂದ್ರೆ ಅಳ್ಕೊಂಡು ಊಟ ಇಸ್ಕೊಂಡು ತಿಂತಾಯಿದ್ರಿ. ನಿಮ್ಗೇನು ಇಷ್ಟ ಅದೇ ತಿಂತಾಯಿದ್ರಿ, ನಿಮ್ಗೇನು ಇಷ್ಟ ಇಲ್ವೋ ಅದು ಬೇಡ ಅಂತ ಇದ್ರಿ, ನಿಮ್ಗೆ ಯಾರು ಇಷ್ಟ ಅವ್ರ ಹತ್ರ ಓಡೋಗ್ತಾಯಿದ್ರಿ. ಸೊ ಅದೇ ಥರ ದೊಡ್ಡವ್ರು ಆಗ್ತಾ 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 ಪ್ರಪಂಚಕ್ಕೆ ಏನು ಇಷ್ಟ ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಬೇರೆ ಜನ ಏನಂತಾರನ್ನ ಅಂತ ಯೋಚನೆ ಮಾಡೋಕ್ಕೆ ಹೋಗಿ ಅದನ್ನ ಸ್ಟಾರ್ಟ್ ಮಾಡಿದ್ರಿ. ಓ, ಬೇರೆ ಜನ ಇದು ಹೇಳ್ತಾವ್ರ, ಇದು ಮಾಡೋಣ. ಸೊ ಬೇರೆಯವ್ರಿಗೋಸ್ಕರನೇ ಬದುಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಜನ.
ನೋಡೋ ಜನ ಏನ್ ಹೇಳ್ತಾರೆ, ಸುತ್ತಮುತ್ತ ಜನ ಇದ್ದಾರೆ,
ದುಡ್ಡು ಮರದಲ್ಲಿ ಹುಟ್ಟುತ್ತೆ. ತಾನೆ ಈ ಕೆಲಸ ಮಾಡ್ಬೇಡ.
ಈ ಥರ ಎಲ್ಲ ಹೇಳ್ತಾರೆ ಅಂದ್ಬಿಟ್ಟು ಬೇರೆಯವ್ರಿಗೋಸ್ಕರ ನೀವು ಜೀವನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ.
ನೋಡ್ಕೊಂಡ್ ಬೆಳಿ.
ಅದಲ್ಲದೆ ಬೇರೆಯವರು ಏನು ಅನ್ಕೋತಾರೋನೇ ಅವ್ರ ಗೋಲ್ನೇ ಚೇಂಜ್ ಮಾಡಿಬಿಟ್ರು. ನೀವು ಅದಕ್ಕೆ ಫಸ್ಟು ಏನು ಮಾಡಬೇಕು, ಒಂದು ರಿಟರ್ನ್ ಗೋಲ್ನ ಬರೀಬೇಕು. ರಿಟರ್ನ್ ಗೋಲ್ ಅಂದರೆ ಏನು, ನೀವು ಬರ್ದು ಒಂದು ಗೋಲ್ ನೀವೇನು ಆಗಬೇಕು ಅಂದ್ಕೊಂಡಿದ್ದೀರಾ ಅದನ್ನ ಬರೆದು ಇಡಬೇಕು ಯಾವತ್ತು. ಅದನ್ನು ನೋಡ್ತಾ ಇದ್ರೆ ನೀವು 100% ಆ ಗೋಲ್ನ ಸಕ್ಸೀಡ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸಾಂಪಲ್, ನೀವೇನಾದರೂ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ಕೊಂಡಿದ್ದೀರಾ, ನಿಮ್ಮ ಸ್ವಇಚ್ಛೆಯಿಂದ ನಿಮ್ಮ ಮನಸ್ಸಿಂದ ನಾನು ಬಿಸ್ನೆಸ್ ಮಾಡಲೇಬೇಕು ಅಂತ ಅನ್ಸುತ್ತಾ, ಇಲ್ಲ ಬೇರೆಯವ್ರಿಗೋಸ್ಕರ ನಾನು ಬಿಸ್ನೆಸ್ ಮಾಡ್ಬೇಕು ನಾನು, ಓ ಅಕ್ಕಪಕ್ಕ ಜನ ಮಾತಾಡ್ತಾರಪ್ಪ ಅನ್ನೋ ಅದಕ್ಕೋಸ್ಕರ ಬಿಸ್ನೆಸ್ ಮಾಡಬೇಕಪ್ಪ. ಅದಲ್ಲದೆ ಇದು ಒಂದು ಎಕ್ಸಾಂಪಲ್ ಆದರೆ ಇನ್ನೊಂದು ಎಕ್ಸಾಂಪಲ್ ಯಾವ ಥರ, ಸೊ ನೀವು ಬೇರೆ ಟ್ರಾವೆಲರ್ ಆಗಬೇಕು, ವ್ಲಾಗ್ ಮಾಡಬೇಕು, ಇಲ್ಲ ನಾನೆಲ್ಲರೂ ಓಡಾಡಬೇಕು, ಸುತ್ತಾಡಬೇಕು, ದೇಶ ಸುತ್ತಬೇಕು ಅಂತ ನಿಮ್ಗೆ ಸ್ವಇಚ್ಛೆಯಿಂದ ಅನ್ಸುತ್ತಾ, ಇಲ್ಲ ಬೇರೆಯವ್ರಿಗೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ನೇಮು ಫೇಮ್ಗೋಸ್ಕರ ಏನು ಮಾಡ್ಬೇಕನ್ಸುತ್ತಾ? ಸೊ ಇದು ಜೆನ್ಯೂನ್ ಆಗಿರಬೇಕು. ನಿಮ್ಮ ಗೋಲ್ಸು ಎಕ್ಸಾಕ್ಟ್ ಜೆನ್ಯೂನ್ ಆಗಿದ್ದು ಮತ್ತು ಆಗೋ ಥರದ್ದಿರಬೇಕು. ಏನೋ ಆಗದೇ ಇರುವಂಥದ್ದು, ನಾನು ಇವತ್ತು ಏನು ನಾಳೆ 1 ಕೋಟಿ ದುಡಿಬೇಕು, ಇದೆಲ್ಲ ಆಗಲ್ಲ. manifestation ಅಂದರೆ ನಾಳೆನೇ 1 ಕೋಟಿ ದುಡ್ಡು ದುಡ್ಬೇಕು ನಾನು, ನಾಳೆ ನಂಗೆ ಒಂದು ಬೆನ್ಸ್ ಕಾರ್ ಬೇಕು, ಇಲ್ಲ BMW car ಬೇಕು, ಇದೆಲ್ಲ ಆಗಲ್ಲ. ಲಿಮಿಟೆಡ್, ನಿಮ್ಮ ಕೈಲಿ ಯಾವುದು ಮಾಡೋಕ್ಕಾಗುತ್ತೋ ಏನಾಗುತ್ತೋ ಅದನ್ನು ಮಾತ್ರ ಯೋಚನೆ ಮಾಡಬೇಕು, ಅದನ್ನ ಮಾತ್ರ ಗೋಲ್ ಅಂತ ಸೆಟ್ ಮಾಡ್ಕೋಬೇಕು. ನೀವು ದೊಡ್ಡ ಮಟ್ಟದಲ್ಲಿ ಮಾಡ್ಕೋಬೋದು, ಆದರೆ ತುಂಬ ಟೈಮ್ ಬೇಕು, ಟೈಮ್ ಹಿಡಿಯುತ್ತೆ. ಇದನ್ನೆಲ್ಲ ಯೋಚನೆ ಮಾಡಿ ನೀವು ಏನು ಸೆಟ್ ಮಾಡಬೇಕು ಗೋಲು ಅದನ್ನ ಮಾತ್ರ ಬರೆದು ಇಡಬೇಕು. ಸೆಕೆಂಡ್ ಸ್ಟೆಪ್ ಏನು, ಬಿಲೀಫ್, ನಂಬಿಕೆ. ಸೊ ನೀವು ಏನೇ ಗೋಲ್ ಸೆಟ್ ಮಾಡಿದ್ರು ಅದ್ರಲ್ಲಿ ನಂಬಿಕೆ ಇರಬೇಕು. ಫಾರ್ ಎಕ್ಸಾಂಪಲ್, ನೀವೇನಾದರೂ ಕಾರ್ ತೊಗೋಬೇಕು, ನಾನು ಕ್ಯಾಬ್ ಓಡಿಸ್ಬೇಕು ಇಲ್ವಾ ಅಥವಾ ಏನೋ ಬಿಸ್ನೆಸ್ ಮಾಡಬೇಕು ಅನ್ಕೋತಾ ಇರ್ತೀರಾ. ಸೊ ನೀವು ದುಡ್ಡು ಅರೇಂಜ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಟ್ರೈ ಮಾಡ್ತೀರಾ, ದುಡ್ಡು ಅರೇಂಜ್ ಮಾಡ್ತಾ ಇರ್ತೀರಾ. ನಿಮಗೆ ದುಡ್ಡು ಅರೇಂಜ್ ಮಾಡ್ತಾ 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 ದುಡ್ಡು ಅರೇಂಜ್ ಆಗಿಬಿಡುತ್ತೆ. ಸೊ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಎಲ್ಲಿಂದನೋ ನಂಬಿಕೆ ಬರುತ್ತೆ ಸಡನ್ನಾಗಿ, ಓ ದುಡ್ಡು ಅರೇಂಜ್ ಆಯಿತು, ನಾನೆಲ್ಲೋ ಈಗ ಒಂದು 10 ಲಕ್ಷ ಬೇಕು ಅಂದರೆ ಒಂದು 5 ಲಕ್ಷ ಅರೇಂಜ್ ಆಯಿತು. ಸೊ ಇನ್ನೊಂದು 5 ಲಕ್ಷ ಮಾಡೋಕ್ಕೆ ನಿಮ್ಗೆ ಕಷ್ಟ ಆಗಲ್ಲ. ಇದನ್ನೇನಂತಾರೆ ಅಂದರೆ ನ್ಯೂರೋಪ್ಲಾಸ್ಟಿಸಿಟಿ ಅಂತಾರೆ. ಸೊ ಇದು ನಿಮ್ಮ ಬ್ರೈನ್ಗೆ ಹೇಳುತ್ತೆ ಏನಂತ, ನೀವೇನೇ ಮಾಡಬೇಕು ಅಂದ್ಕೊಂಡಿದ್ರು ಅದನ್ನು ತೊಂದರೆ ಇಲ್ದೇ ಮುಗಿಸ್ಬಿಡ್ತೀರಾ. ಯಾಕಂದರೆ ನೀವು ನಂಬಿಕೆ ಬರ್ತಾ ಇರುತ್ತೆ ನಿಮಗೆ, ಮಾಡ್ತಾ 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 5 ಲಕ್ಷ ದುಡ್ಡು, 5 ಲಕ್ಷ ಅರೇಂಜ್ ಮಾಡಿದ್ರೆ ನಾನು 5 ಲಕ್ಷ ಅರೇಂಜ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಸೊ ಈ ಥರ ನಂಬಿಕೆ ಬಂದ್ಬಿಡುತ್ತೆ ನಿಮ್ಮ ತಲೆಯಲ್ಲಿ. ಸೊ ಇದನ್ನು ಈ ಥರ ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ನಿಮ್ಮ ಗೋಲ್ಸು ಬೇಗನೆ ಅಚೀವ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದನ್ನ ನ್ಯೂರೋಪ್ಲಾಸ್ಟಿಸಿಟಿ ಅಂತಾರೆ. ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಏನು ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. 1954ರಲ್ಲಿ ಒಂದು ಮೈಲ್ನ, 1 ಕಿಲೋಮೀಟರ್ನ ಬರೀ 4 ನಿಮಿಷದ ಕಮ್ಮಿಗೆ ಓಡೋಕ್ಕಾಗಲ್ಲ ಅಂತ ಜನ ಅಂದ್ಕೊಂಡಿದ್ರು. ಅದು ಆ್ಯಕ್ಚುಲಿ ಒಂದು ಮಿತ್ತ ಥರ ಬರೆದು ಇಟ್ಬಿಟ್ಟಿದ್ರು, 4 ನಿಮಿಷದ ಕೆಳಗಡೆ ಓಡೋಕ್ಕಾಗಲ್ಲ, ಒಂದು ಕಿಲೋಮೀಟ್ರನ್ನ ನೀವೇನಿದ್ರು 4 ನಿಮಿಷ ಮೇಲೆ ಬೇಕು ಎಕ್ಸ್ಟ್ರಾ ಓಡೋಕ್ಕೆ, 4 ನಿಮಿಷ 5-6 ನಿಮಿಷ ಆಗುತ್ತೆ ಓಡೋಕ್ಕೆ ಅಂತ ಅಂದ್ಕೊಂಡಿದ್ದು. ಸೊ 1954ರಲ್ಲಿ ರೋಜರ್ ಬೆನಿಸ್ಟರ್ ಅನ್ನೋ ಒಬ್ಬ ವ್ಯಕ್ತಿ ಅದನ್ನ 4 ನಿಮಿಷದ ಒಳಗಡೆ ಓಡಿ ತೋರಿಸ್ತಾರೆ. ಸೊ ಇದರಿಂದ ಏನಾಗುತ್ತೆ, ಇನ್ನು ನೆಕ್ಸ್ಟ್ 3 ವರ್ಷದಲ್ಲಿ 16 ಜನ ಆ 4 ನಿಮಿಷದ ಕಮ್ಮಿನೇ ಓಡ್ತಾರೆ. ಯಾಕೆ ರೋಜರ್ ಬ್ಯಾನಿಸ್ಟರ್ ಎಂಬ ವ್ಯಕ್ತಿ 4 ನಿಮಿಷದ ಕೆಳಗಡೆ ಓಡಿರ್ತಾನಲ್ಲ, ಸೊ ಅವ್ರನ್ನ ನೋಡಿ ಇನ್ನೂ 16 ಜನ ಮಾಡ್ತಾರೆ ಅದನ್ನ. ಯಾಕಂದ್ರೆ ಅದು ನ್ಯೂರೋಪ್ಲಾಸ್ಟಿಸಿಟಿ. ಸೊ ಇವ್ರು ಮಾಡಿದಾರೆ ಅಂದ್ರೆ ನಾವು ಮಾಡ್ಬೋದು, ಟ್ರೈ ಮಾಡ್ಬೋದು. ನಮಗೆ ಒಂದು ಬ್ರೈನ್ಗೆ, ಸೆಲ್ಸ್ಗೆ ಅದು ಹೇಳುತ್ತೆ ಫಾಸ್ಟಾಗಿ, ನೋಡಿ ಓಡಿ ಓಡ್ಬೋದು, ಏನಾಗಲ್ಲ, ಬೇರೆಯವ್ರು ಮಾಡಿದ್ರೆ ನಾವು ಮಾಡ್ಬೋದು, ಮಾಡಿದ್ದಾರೆ ಅಂದ್ರೆ ಮಾಡ್ಬೋದು ಅಂತ ಬ್ರೈನ್ಗೆ ಹೇಳಿ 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 ಅದನ್ನ ಕಂಪ್ಲೀಟ್ ಮಾಡುತ್ತೆ. ಇದೊಂದೇ ಅಲ್ಲ, ಇನ್ನು ತುಂಬ ಎಕ್ಸಾಂಪಲ್ಗಳಿದೆ. For example, Sachin Tendulkar double century ಹೊಡೆದಿದ್ದು,
Man on the planet to reach 200. And it's the Superman from India, Sachin.
ಮತ್ತು ಮೌಂಟ್ ಎವರೆಸ್ಟ್ ಹತ್ತಿದ್ದು.
The New Zealander Edmund Hillary got his first mail and congratulatory telegrams from George Lowe, a fellow countryman and expedition colleague.
So ಈ ಥರ ಎಲ್ಲ ವಿಷಯಗಳು ಯಾರು ಎಲ್ಲ ಮಾಡಾದ್ಮೇಲೆ ಬೇರೆಯವರು ತುಂಬ ಜನ ಮಾಡಿದ್ದಾರೆ ಇದನ್ನ. ನೆಕ್ಸ್ಟ್ ಸ್ಟೆಪ್ಪು ನೀವು ವರ್ಡ್ಸ್ ಯೂಸ್ ಮಾಡುವಂಥದ್ದು. ವರ್ಡ್ಸ್ ಅಂದರೆ ಏನು? Positive words, negative words. So ಹಳೆ ಕಾಲದಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರಂತೆ. ಒಂದು ಟೆಸ್ಟ್ ಟ್ಯೂಬಲ್ಲಿ ನೀರು, ಇನ್ನೊಂದು ಟೆಸ್ಟ್ ಟ್ಯೂಬಲ್ಲೂ ನೀರು. ಸೊ ಎರಡು ಟೆಸ್ಟ್ ಟ್ಯೂಬ್ ಮೇಲೂ ಒಂದು ಪಾಸಿಟಿವ್ ಆಗಿ ಬರೆದು ಇನ್ನೊಂದು ನೆಗೆಟಿವ್ ಅಂತ ಬರೆದಿರ್ತಾರೆ. ಸೊ ಪಾಸಿಟಿವ್ ಟೆಸ್ಟ್ ಟ್ಯೂಬಲ್ಲಿ ನೀರನ್ನ ಟೆಸ್ಟ್ ಮಾಡಿದಾಗ ಅದರಲ್ಲಿ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಅದರಲ್ಲಿ ತುಂಬಾ ನೀಟಾಗಿ ಡಿಸೈನ್ ಆಗಿರೋ ಶೇಪ್ಗಳಿರ್ತಂತೆ. ಸೊ ಅದೇ ನೆಗೆಟಿವ್ ಅಂತ ಇದ್ದಿದ್ದು ಟೆಸ್ಟ್ ಟ್ಯೂಬ್ ಮೇಲೆ ಅದೇ ನೀರು ತೊಗೊಂಡು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಅದರೊಳಗಡೆ ಇದ್ದಿದ್ದ ಸೆಲ್ಸ್ಗಳು ಒಂಥರ ತುಂಬಾ ಕೆಟ್ಟದಾಗಿತ್ತಂತೆ ನೆಗೆಟಿವ್ ಅನ್ನೋ ವರ್ಡಿಂದನೇ. ಸೊ ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಿಮ್ಮ ವರ್ಡ್ಸು ನಿಮಗೆ ತುಂಬಾ ಇಂಪಾರ್ಟೆಂಟು. ನೀವು ಯಾವ ಥರ ಮಾತಾಡ್ತೀರಾ, ಪಾಸಿಟಿವ್ ಆಗಿ ಮಾತಾಡ್ತೀರಾ, ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತೀರಾ. ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಷ್ಟು ನೆಗೆಟಿವ್ ಆಗಿಬಿಡ್ತೀರಾ ಫುಲ್ಲು. ನೀವು ಯಾವಾಗಲೂ ಪಾಸಿಟಿವ್ ವರ್ಡ್ಸ್ ಅನ್ನೋದೇ ಇಟ್ಕೊಂಡಿರಬೇಕು. ಪಾಸಿಟಿವ್ ಏನಾದರೂ ನೀವು ನೆಗೆಟಿವ್ ಆಗುತ್ತಾ ಆಗಲ್ವಾ? ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗಿಬಿಟ್ರೆ, ಏನಾದರೂ ಹೋಗ್ಬಿಟ್ರೆ, ದುಡ್ಡು ಲಾಸ್ ಆಗಿಬಿಟ್ರೆ, ಈ ಥರ ನೆಗೆಟಿವ್ ವರ್ಡ್ಸೇ ಬೇಡ. ಸೊ ಫುಲ್ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೀವೇನೇ ಮಾಡಬೇಕು ಅಂದ್ಕೊಂಡಿದ್ರೆ ಈಗ ನೀವು ಒಂದು ಕಾರ್ ತೊಗೋಬೇಕು ಅಂದರೆ ಒಂದು ಸ್ಟಿಕ್ಕರ್ ತೊಗೊಂಡು ನಿಮ್ಮ ಗೋಡೆ ಮೇಲೆ ಅಂಟಿಸ್ಬೇಕಂತೆ ಅದನ್ನ. ಇದು ನೀವು ದರ್ಶನ್ ಅವ್ರು ಹೇಳಿರೋದು ಕೇಳಿದ್ದೀರಾ ಅನ್ಸುತ್ತೆ, ಡಿ ಬಾಸ್. ನಾನೊಂದು ಲ್ಯಾಂಬೋರ್ಗಿನಿ ಕಾರ್ ತೊಗೊಬೇಕು ಅಂದ್ಕೊಂಡಿದ್ದೆ, ಅದನ್ನ ನಾನು ಒಂದು ದಿನ ಅಷ್ಟು ಗೋಡೆ ಮೇಲೆ ತೊಗೊಂಡೋಗಿ ಅಂಟ್ಸ್ಕೊಳ್ಳಿ ಸರ್, ಇದನ್ನ ನೀವು ತಗೋತೀರಾ ಅಂತ ಹೇಳ್ತಾರೆ ನೋಡಿ ಲ್ಯಾಂಬೋರ್ಗಿನಿ ಶೋರೂಮಲ್ಲಿ. ಸೊ ಅದೇ ಥರ ಅದು ಎಕ್ಸಾಕ್ಟ್ ಪವರ್ ಆಫ್ manifestation ಮತ್ತು law of attraction ಇದನ್ನೇ ಕರೆಯೋದು. ಸೊ ದರ್ಶನ್ ಅವರು ಇದನ್ನ ನಂಬ್ತಾರೆ. ನೀವು ಆ ವಿಡಿಯೋ ನೋಡಿದ್ದೀರಾ ಅನ್ಸುತ್ತೆ, ಹಳೆ ವಿಡಿಯೋ ಅದು, ದರ್ಶನ್ ಅವ್ರು ಹೇಳಿರೋದು. ಸೊ ಇದೇ power of manifestation, law of attraction ಅಂತ. ನೀವೇನು ಅನ್ಕೊಂತೀರಾ ಅದನ್ನ ಮಾಡ್ಬೋದು. ಇನ್ನೊಬ್ರು ಏನು ಹೇಳ್ತಾರೆ ಅಂದರೆ ಪವರ್ ಆಫ್ manifestation ಅಂದರೆ ಏನು ಅಂತ, ಇದು ನನಗೆ ಗೊತ್ತಿಲ್ಲ, ಇದು ಬೇರೆಯವ್ರು ಹೇಳಿರೋದು ನಾನು ನಿಮ್ಗೆ ಹೇಳ್ತಾ ಇರೋದು ಈ ವಿಷಯನ. ನೀವೇನೋ ಯೋಚನೆ ಮಾಡ್ತಾ ಇದ್ದೀರಾ ಮಾಡೋಕ್ಕೆ, ಈಗ ನೀವೇನೋ ಆಗಬೇಕು ಅಂದ್ಕೊಂಡಿರ್ತೀರ, ಸೊ ಅದು ನೀವು ಫ್ಯೂಚರಲ್ಲಿ ಆಗ್ಬಿಟ್ಟಿದ್ದೀರಂತ ಆಲ್ರೆಡಿ, ತುಂಬ ನೀವು ಆಗ್ಬಿಟ್ಟಿರ್ತೀರಂತೆ. ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕು ತಲೆಯಲ್ಲಿ. ನೀವು 1 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಮಾಡಿ, ನೀವು ಅಲ್ಲಿ ಬಿಸ್ನೆಸ್ಸಲ್ಲಿ ನಿಂತಿದ್ದೀರಾ, ಕಸ್ಟಮರ್ಸ್ ಹತ್ರ ಡೀಲಿಂಗ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ ಆಲ್ರೆಡಿ. ಆವಾಗ ಅದು ಇಮ್ಯಾಜಿನೇಷನು. ಅದು ಇಮ್ಯಾಜಿನೇಷನ್ ಮಾಡ್ಕೊತ ಮಾಡ್ಕೊತ ನೀವು ಇವತ್ತೇನಿದ್ದೀರಾ, ಇದು ಪ್ರೋಸೆಸ್ಸು. ನೀವು ಅದು ಆಲ್ರೆಡಿ ಆಗೋಗಿದ್ದೀರಾ, ಬಿಸ್ನೆಸ್ ಮ್ಯಾನ್ ಆಗೋಗಿದ್ದೀರಾ ಫ್ಯೂಚರಲ್ಲಿ ನಿಮ್ಮದು. ಸೊ ನೀವು ಇವತ್ತು ಅದನ್ನ ಪ್ರೋಸೆಸ್ನ ಫಾಲೋ ಮಾಡ್ತಾಯಿದ್ದೀರಾ, ಆ ಪ್ರೋಸೆಸ್ನ ಫಾಲೋ ಮಾಡಿಕೊಂಡು ನಾಳೆ ದಿನ ಅದನ್ನು ರೀಚ್ ಆಗ್ತೀರಾ. ಸೊ ಇದು ಪವರ್ ಆಫ್ manifestation ಅಂದರೆ ಅರ್ಥ ಆಯ್ತಾ? ಸೊ ದಯವಿಟ್ಟು ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನೀವೇನು ಅಂದ್ಕೊಂಡಿದ್ದೀರಾ ಅದನ್ನ ಫೋಟೋ ತಂದು ಇಟ್ಕೊಳ್ಳಿ. ನಾನು ಪ್ರತಿದಿನ ಪಾಸಿಟಿವ್ ಆಗಿ ಮಾತಾಡಿ. ಈ ಥರ ಮಾಡಿದಾಗ ನೀವು ಬೇಗ ಸಕ್ಸಸ್ ಆಗುತ್ತೆ. ಇಷ್ಟೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡ್ರಿ, ಪವರ್ ಆಫ್ manifestation ಅಂದರೆ ಏನು ಅಂತ ಗೊತ್ತಾಯಿತು. ನೀವು ಪ್ರತಿದಿನ ಫೋಟೋ ತಂದು ಹಾಕೊಂಡ್ರಿ, ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದೀರಾ, ಎಲ್ಲ ನೀವು ಫಿಕ್ಸು ಪರ್ಫೆಕ್ಟಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ಫ್ಯೂಚರಲ್ಲಿ ಏನಾಗುತ್ತೆ ಅಂತಲೂ ಗೊತ್ತು, ಎಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೀರಾ. ಸೊ ಅದೇ ಥರ ಒಬ್ಬ ಮನುಷ್ಯ ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದಂತೆ, ದೇವ್ರ ಹತ್ರ ಹೋಗಿ, ನೋಡಪ್ಪ ದೇವ್ರೆ, ನನಗೆ ಲಾಟ್ರಿ ಹೊಡಿಲಪ್ಪ, ದಯವಿಟ್ಟು ಇವತ್ತಿಂದ ಎಣ್ಣೆ ಸಿಗರೇಟ್ ಎಲ್ಲ ಬಿಟ್ಬಿಡ್ತೀನಿ, ನನಗೆ ಲಾಟ್ರಿ ಹೊಡೀಲಿ ಅಂತ ಕೇಳ್ಕೊತಾನಂತೆ. ದೇವ್ರೇನು ಮಾತಾಡೋಣಂತೆ. ಸೊ ನೆಕ್ಸ್ಟ್ ಏನೋ ಹೋಗ್ತಾನಂತೆ, ದೇವರೇ ದಯವಿಟ್ಟು ನಾನು ಎಲ್ಲ ಬಿಟ್ಟು ನಾನು ನಿನಗೆ ಪ್ರತಿ ದಿನ ದೇವಸ್ಥಾನಕ್ಕೆ ಬರ್ತೀನಿ, ನಿನ್ನ ಕೈ ಮುಗಿತೀನಿ, ಪ್ರತಿದಿನ ಪೂಜೆ ಮಾಡ್ತೀನಿ, ದಯವಿಟ್ಟು ನಂಗೆ ಲಾಟ್ರಿ ಕೊಡ್ಸಪ್ಪ ದೇವ್ರೆ ಅಂತಾರಂತೆ. ಸೊ ಅದು ಆಗಲಿಲ್ಲ, ದೇವ್ರು ಬರಲಿಲ್ಲ, ದೇವ್ರೇನು ಕೇಳಲಿಲ್ಲ. ನೆಕ್ಸ್ಟ್ ದಿನ ಲಾಟ್ರಿ ಹೊಡಿಲಿಲ್ಲ ಅವನಿಗೆ. ಸೊ ನೆಕ್ಸ್ಟ್ ದಿನ ಬರ್ತಾನಂತೆ, ದೇವರೇ ನಾನು ಈ Sanjay talks YouTube channel ಅವ್ರದ್ದು ವಿಡಿಯೋ ನೋಡಿದ್ದೀನಿ, ಪ್ರತಿದಿನ ಇಮ್ಯಾಜಿನೇಷನ್ ಮಾಡ್ಕೋತಾ ಇದ್ದೀನಿ, ಆಮೇಲೆ ಫೋಟೋ ತಂದು ಅಂಟ್ಸ್ಕೊಂಡಿದ್ದೀನಿ, ವಿಜುವಲೈಸೇಷನ್ ಮಾಡ್ತಾಯಿದ್ದೀನಿ, ಪ್ರತಿದಿನ ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ದೀನಿ, ಬಟ್ ಈ ಲಾಟ್ರಿ ಹೊಡ್ಸಪ್ಪ ಯಾಕಪ್ಪ ಹೊಡಿಸ್ತಾ ಇಲ್ಲ ಇವತ್ತಿಗೂ ಅಂತ ಕೇಳ್ತಂತೆ. ಸಡನ್ನಾಗಿ ಫುಲ್ಲು ಸಿಡ್ಲು ಸೌಂಡು, ಸಡನ್ನಾಗಿ ದೇವ್ರ ಎಂಟ್ರಿ. ಲೋ ದಡ್ಡ, ನೀನು ಇಮ್ಯಾಜಿನೇಷನ್ ಮಾಡ್ಕೋತಾ ಇದೆಯಾ, ಲಾಟ್ರಿ ಬಗ್ಗೆ ಥಿಂಕ್ ಮಾಡ್ತಾ ಇದೆಯಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದೆಯಾ, ಎಲ್ಲ ಮಾಡ್ತೀಯ ಸರಿ, ದಯವಿಟ್ಟು ಫಸ್ಟ್ ಹೋಗಿ ಲಾಟ್ರಿ ತೊಗೊಳ್ಳೋ ಅಂತ ದೇವ್ರು ಹೇಳ್ತಂತೆ. ಸೊ ಏನು ಅರ್ಥ ಆಯ್ತು ಇದರಿಂದ? ನೀವು ಎಲ್ಲ ಮಾಡ್ತೀರಾ, ಇಮ್ಯಾಜಿನೇಷನ್ ಮಾಡ್ತೀರಾ, ಫೋಟೋ ತಂದು ಅಂಟಿಸ್ತೀರಾ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ನೆಗೆಟಿವ್ ಆಗಿ ಮಾತಾಡಲ್ಲ, ನಾಳೆ ನಾಗೆ ಆಗ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಅದಕ್ಕೆ ಇದೆಲ್ಲ ಆಗಬೇಕು ಅಂದರೆ ನೀವೇನು ಮಾಡಬೇಕು? Action, manifestation or power of manifestation ಮತ್ತು ಲಾ ಆಫ್ ಅಟ್ರಾಕ್ಷನಲ್ಲಿ ಏನಿದೆ, ಲಾಸ್ಟಲ್ಲಿ ಆ್ಯಕ್ಷನ್ ಅಂತ ಇದೆ. ಸೊ ಆ್ಯಕ್ಷನ್ ಅಂದ್ರೇನು? ನೀವು ಏನಾದರೂ ಮಾಡಬೇಕು, ಇದನ್ನೆಲ್ಲ ಸಾಧನೆ ಮಾಡಬೇಕು ಅಂದರೆ ನೀವು ಆ್ಯಕ್ಷನ್ ತೊಗೋಬೇಕು. ಆ್ಯಕ್ಷನ್ ಅಂದರೆ ನೀವು ಅದಕ್ಕೆ ಏನಾದರೂ ಈಗೇನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರ ಅಂದರೆ ಸುಮ್ಮನೆ ಕೂತ್ಕೊಂಡು ಬಿಸ್ನೆಸ್ ಫೋಟೋಗಳು ಹಾಕೊಂಡ್ರೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಯೂಟ್ಯೂಬರ್ ಆಗಬೇಕಂದ್ರೆ ಸುಮ್ಮನೆ ಕೂತ್ಕೊಂಡು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇನ್ನು ಆಗ್ತಲ್ವಲ್ಲ ಯೂಟ್ಯೂಬರು ಅಂತ ಅಂದ್ಕೊಂಡ್ರೆ ಆಗಲ್ಲ. ನೀವು ಅದಕ್ಕೆ ಪ್ರತ್ಯೇಕವಾಗಿ ಏನು ಮಾಡಬೇಕು, ಸ್ಟಾರ್ಟ್ ಮಾಡಬೇಕಾ, ವೀಡಿಯೋ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬರ್ ಆಗಬೇಕು ಅಂದರೆ ವೀಡಿಯೋ ಸ್ಟಾರ್ಟ್ ಮಾಡಬೇಕು, ಮಾತಾಡಬೇಕು, ಹೆದರ್ಕೋಬಾರ್ದು, ಬಿಸ್ನೆಸ್ ಮಾಡಬೇಕು, ಫಸ್ಟ್ ಸ್ಟೆಪ್ ಏನು ಮಾಡಬೇಕು, ಮಾಡ್ತಾ ಇರಬೇಕು. ಆ್ಯಕ್ಷನ್ ತೊಗೊಂಡ್ರೇ ನೀವು ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ. ಇಷ್ಟೆಲ್ಲ ಮಾಡಿ ಆ್ಯಕ್ಷನ್ನೇ ಮಾಡಿಲ್ಲ ಅಂದರೆ, ಹೇಳಿದ್ನಲ್ಲ ಆವಾಗಲೇ, ಮನುಷ್ಯ ಲಾಟ್ರಿ, ಸೊ ಅದೇ ಥರ ಆಗುತ್ತೆ. ಫಸ್ಟು ನೀವು ಲಾಟ್ರಿ ತೊಗೋಬೇಕು, ಅದೇ ಥರ ನೀವು ಆ್ಯಕ್ಷನ್ ಮಾಡಬೇಕು. ನೀವು ಪ್ರಯತ್ನ ಮಾಡಿ ಇಷ್ಟು ಮಾಡಿದ್ರೆ 101% ನೀವು ಅಂದ್ಕೊಂಡಿರೋದಾಗುತ್ತೆ. ತುಂಬ ಈ ಥರ ಕಂಟೆಂಟ್ಗಳೆಲ್ಲ ಹಿಂದಿಲಿರೋದು, ಕನ್ನಡದಲ್ಲಿ ಯಾರೂ ಇಲ್ಲ. ಸೊ ದಯವಿಟ್ಟು ಕನ್ನಡದಲ್ಲಿ ಯಾರಾದರೂ ಪವರ್ ಆಫ್ ಮ್ಯಾನಿಫೆಸ್ಟೇಷನ್ನು ಇಲ್ಲ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಗೊತ್ತಿರೋರು, ಇಲ್ಲ ಅದನ್ನು ಕೋರ್ಸ್ ಮಾಡಿರೋರು ಯಾರಾದರೂ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರನ್ನ ಇಂಟರ್ವ್ಯೂ ಮಾಡಬೇಕು. ನನಗೆ ಎಕ್ಸಾಕ್ಟ್ ಡೀಟೇಲ್ಸ್ ಗೊತ್ತಿಲ್ಲ ನನಗೆ, ಇದನ್ನು ನಾನು ಬೇರೆ ಬೇರೆ ಇನ್ಫಾರ್ಮೇಷನ್ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇರೋದು. ಇದು ತುಂಬ ಹಿಂದಿಯವ್ರು ಮಾಡೋದು, ಹಿಂದಿ ಕಡೆ ನಾರ್ತ್ ಇಂಡಿಯಾ ಚಾನಲ್ಸಲ್ಲಿ, ಯೂಟ್ಯೂಬ್ ಚಾನಲ್ಸಲ್ಲಿ ತುಂಬ ಪಾಡ್ಕಾಸ್ಟ್ ಎಲ್ಲ ಮಾಡಿರ್ತಾರೆ ಇದ್ರ ಬಗ್ಗೆ. ಯಾರಿಗೆ ಹಿಂದಿ ಬರುತ್ತೋ ಮೋಸ್ಟ್ಲಿ ನೋಡಿರ್ತೀರ ಅನ್ಸುತ್ತೆ ಇದನ್ನ. ಸೊ ಇದೇ ಥರ ಕನ್ನಡದಲ್ಲಿ ಯಾರಾದರೆ ಇದು ಮಾಡಿ ನಾವು ಇಂಟರ್ವ್ಯೂ ಮಾಡ್ತೀವಿ, ಒಂದು ಪಾಡ್ಕಾಸ್ಟ್ ಥರ ಮಾಡೋಣ. ತುಂಬಾ ಹೆಲ್ಪ್ ಆಗುತ್ತೆ ಇದು ಎಷ್ಟೋ ಜನಕ್ಕೆ. ಇದೇನು ಇದು ಮೂಢನಂಬಿಕೆ ಅಲ್ಲ, ಇದೆಲ್ಲ ನೀವು ಅನ್ಕೊಂಡಿರೋದಲ್ಲ, ಇದು 100% ಆಗುತ್ತೆ. ನಾನು ಅಂದ್ಕೊಂಡಿದ್ದು ನಾನು ಮಾಡಿದ್ದೀನಿ. ಸಣ್ಣದಾಗೆ ಆಗಿರ್ಬೋದು, ನೀವು ಚಿಕ್ಕ ಮಟ್ಟದಲ್ಲಿ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಆಗಿರ್ಬೋದು, ಏನು ಅನ್ಕೊಂತೀರೋ ಅದಾಗುತ್ತೆ. ದಯವಿಟ್ಟು ಮಾಡಿ. So thank you for watching this video. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, thank you.